ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Welcome back to my channel. ನೀವು ನೋಡ್ತಿದ್ದೀರಾ Harshitha Beeresh vlogs. So ಇವತ್ತಿನ ವ್ಲಾಗಲ್ಲಿ ಏನಪ್ಪ ಅಂದರೆ, ಆಲ್ರೆಡಿ ತಮ್ಮನೇಲಿ ನೋಡಿರ್ತೀರ, ನಾನು ನಮ್ಮ ಅಜ್ಜಿ ಮನೆಗೆ ಹೋಗ್ತಾ ಇದ್ದೀನಿ. ಸೊ ಪಾಪುನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಫಾರ್ the 1st time ಪಾಪು ಹೋಗ್ತಿದ್ದಾಳೆ. ಅಜ್ಜಿ ಅಂತ ತುಂಬ ಖುಷಿಯಾಗಿರ್ತಾರೆ, ನಾವು ಕೂಡ ತುಂಬ ಖುಷಿಯಾಗಿದ್ದೀವಿ. ಸೊ ಅದಕ್ಕೆಲ್ಲ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಸೊ that ನನ್ನೆಲ್ಲ ವಿಡಿಯೋಸ್ ನಿಮಗೆ ಫಸ್ಟ್ ಬರುತ್ತೆ ಅಂತ ಹೇಳ್ತಾ let's start the video. So yeah, packing ಎಲ್ಲ ಆಯಿತು. ಆಫ್ಟರ್ ಸೋ ಮೆನಿ ಡೇಸ್ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ತುಂಬ ಜನ ಕೇಳ್ತಿದ್ದೀರಾ ಡೈಲಿ ವ್ಲಾಗ್ ಮಾಡಿ ಮಾಡಿ ಅಂತ ಅಂದ್ಬಿಟ್ಟು. ಪಾಪುನ ಇಟ್ಕೊಂಡು ತುಂಬ ಕಷ್ಟ ಆಗುತ್ತೆ ಮಾಡೋದಕ್ಕೆ. ಆ್ಯಂಡ್ ಇವಾಗ ಅಜ್ಜಿ ಬೇರೆ ಇಲ್ಲ. ಸೊ ಅಜ್ಜಿ ಇಲ್ಲದೆ ಇರೋದ್ರಿಂದ ಸ್ವಲ್ಪ ಜಾಸ್ತಿನೇ ಕೇರ್ ನಾನು ಮಾಡಬೇಕಾಗತ್ತೆ. ಸೊ ಆ ಟೈಮಲ್ಲಿ ನಾನು ಫೋನ್ ಇಟ್ಕೊಂಡು ಅವಳ ಜೊತೆ ಆಟ ಆಡ್ದಿರೋ ಇರೋದಕ್ಕಾಗೋದಿಲ್ಲ. ಆ್ಯಂಡ್ ಅವಳ ಜೊತೆ ಇದ್ದಾಗ ಫೋನ್ ಇಟ್ಕೊಳಕ್ಕೆ ನಂಗೆ ಮನಸ್ಸು ಬರೋದಿಲ್ಲ. ಅವಳಿಲ್ಲದೆ ಅಂದರೆ ಅವಳು ಮಲಗಿದ್ದಾಗ ನನಗೆ ರೀಲ್ಸ್ ನೋಡೋಣ ಸ್ವಲ್ಪ ಹೊತ್ತು, ಇಲ್ಲ ನಾನು ರೆಸ್ಟ್ ಮಾಡೋಣ ಅಂತ ಅನಿಸುತ್ತೆ. ಸೊ ಅದಕ್ಕೆ ಯಾವುದೂ <laughs> ವ್ಲಾಗ್ಸ್ ಮಾಡೋದಕ್ಕಾಗ್ತಿಲ್ಲ. ನೋಡೋಣ, ಆದಷ್ಟು ಬೇಗ I'll come back. And ನೀವು ಯಾರೂ ನನ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತಿಲ್ಲ ಅಂತಂದರೆ ಇನ್ಸ್ಟಾಗ್ರಾಮಲ್ಲಿ ಹೋಗಿ ಫಾಲೋ ಮಾಡ್ಕೊಳ್ಳಿ. ನಾನು ಡೈಲಿ ಚಿಕ್ಕ ಚಿಕ್ಕ ವೀಡಿಯೋಸ್ ಅಪ್ಲೋಡ್ ಮಾಡ್ತಿದ್ದೀನಿ, ರೀಲ್ಸು. ಸೊ ಡೈಲಿ ಹೇಗಿರುತ್ತೆ ಏನು ಮಿನಿ ವ್ಲಾಗ್ಸ್ ಥರ. ಸೊ ಅದನ್ನು ನೀವು ನೋಡ್ಬೋದು. ಆ್ಯಂಡ್ ಯೂಟ್ಯೂಬಲ್ಲಿ ಕೂಡ ಅಪ್ಲೋಡ್ ಮಾಡ್ತಿದ್ದೀನಿ. ಗೊತ್ತಿಲ್ಲ, ಕೆಲವು ನೋಡಿರ್ತೀರ, ಕೆಲವು ನೋಡಿರಲ್ಲ. ಹೋಗಿ ಚೆಕ್ಔಟ್ ಮಾಡಿ. ಆ್ಯಂಡ್ ನಂದು ಇನ್ಸ್ಟಾ ಐಡಿ ಕೂಡ ಕೆಳಗಡೆ ಹಾಕಿರ್ತೀನಿ, ಹೋಗಿ ಚೆಕ್ಔಟ್ ಮಾಡಿ, ಓಕೆನಾ? ಆ್ಯಂಡ್ ಯಾ, ಪ್ಯಾಕಿಂಗ್ ಎಲ್ಲ ಆಗಿದೆ. ನೀವು ಅನ್ಕೊತಿರ್ಬೋದು, ಈಗ ಎಲ್ಲಾದರೂ ಹೊರಗಡೆ ಹೋಗ್ತೀವಿ ಇವಾಗ ನಾವು ಹೋಗ್ತಿರೋದು ಒಂದು 5 ಡೇಸ್ಗೆ ಆಯಿತಾ. ನಾವು ಈ ಇಯರ್ ಹೋದರೆ ನೆಕ್ಸ್ಟ್ ಇಯರೇ ವಾಪಸ್ ಬರೋದು. <laughs> ಸೊ 5 ಡೇಸಿಗೆ ಹೋಗ್ತಾಯಿದ್ದೀವಿ, 5-6 ಡೇಸಿಗೆ. ಸೊ ಎಷ್ಟು ಬ್ಯಾಗ್ ಪ್ಯಾಕ್ ಮಾಡಿರ್ಬೋದು ನಿಮ್ಮ ಅಂದಾಜು ಪ್ರಕಾರ? 1, 2, 3, 4? ಇಲ್ಲ, ಇಲ್ಲಿ ನೋಡಿ ಗೈಸ್, ಎಷ್ಟು ಬ್ಯಾಗು. ಒಂದು ಇದೇನೋ ವಿನುತಾ ಟ್ರಿಪ್ಪಿಗೆ ತೊಗೊಂಡು ಹೋಗ್ತಾಳೆ, ಓಕೆನಾ? 1, 2, 3, 4, 5, 6, ಇನ್ನು ಅಲ್ಲಷ್ಟಿದೆ. ವೇಟ್ ಒಂದು ಸೆಕೆಂಡ್, ಯಾರೋ ಬಂದರು. ಸೊ ಇದಿಷ್ಟು ಎತ್ಕೊಂಡು ಹೋಗ್ಬೇಕು, ಡೈಪರ್ ಕೂಡ ಎತ್ಕೊಂಡು ಹೋಗ್ಬೇಕು. ಇದೆಲ್ಲನೂ ನೋಡಿ ಎಷ್ಟು ಗಜಾಬಿಜಿ ಮಾಡಿಟ್ಟಿದ್ದಾರೆ ಅಂತ. ಸೊ ಇದೆಲ್ಲ ಎತ್ಕೊಂಡು ಹೋಗ್ಬೇಕು. ಹಾಗೂ ಎಷ್ಟೊಂದು ನಾನು ತಡೆದಿಟ್ಕೊಂಡಿದ್ದೀನಿ ಗೊತ್ತಾ, ಇದು ಬೇಡ ಇದು ಬೇಡ ಅಂತ ಅಂದ್ಬಿಟ್ಟು. ಸ್ವಿಂಗ್ ಕೂಡ ಎತ್ಕೊಂಡು ಹೋಗ್ತಿಲ್ಲ, ಅಲ್ಲೇ ಎಲ್ಲಾದರೂ ಹಾಕೋಣ ಅಂತ ಅಂದ್ಬಿಟ್ಟು ಸ್ಯಾರಿ ಕಟ್ಟಿ. ಆ್ಯಂಡ್ ಈ ಹೈ ಚೇರ್ ಕೂಡ ಎತ್ಕೊಂಡು ಹೋಗ್ತಿಲ್ಲ. ಅಂದರೆ ಎಲ್ಲನೂ ಕಮ್ಮಿನೇ ಮಾಡಿದ್ದೀನಿ, ಬಟ್ ಸ್ಟಿಲ್ ಇಷ್ಟೊಂದು ಲಗೇಜು. ಓ ಮೈ ಗಾಡ್, ಮಗುನ ಕರ್ಕೊಂಡು ಹೋಗೋದಕ್ಕಿಂತ ಅಜ್ಜಿನೇ ಇಲ್ಲಿಗೆ ಬಂದ್ಬಿಡೋದು ಬೆಸ್ಟ್ ಅಂತ ನನಗನ್ಸುತ್ತೆ. ಬಟ್ ಅವರು ಅಲ್ಲಿ ಪೂಜೆ ಮಾಡಬೇಕಂತೆ, ಸೊ ಅದಕ್ಕೆ ನಾವು ಅಡ್ಡ ಹೋಗೋದು ಬೇಡ ಅಂತ ಅಂದ್ಬಿಟ್ಟು ಸರಿ ಇಲ್ಲಿದ್ದು ಏನು ಮಾಡೋದು. ಮಮ್ಮಿಗೂ ಕೂಡ ಆಫೀಸ್ ಲೀವ್ ಹಾಕಿದ್ದಾರೆ ಒಂದು 3-4 ಡೇಸು. ನ್ಯೂ ಇಯರ್ ಬೇರೆ ಬರ್ತಾಯಿದೆ. ಸೊ ಸ್ವಲ್ಪ ಚಿಲ್ ಮಾಡೋಣ, ಅಲ್ಲಿ ಹೋಗಿ ಸ್ವಲ್ಪ ಸುತ್ತಾಡ್ಕೊಂಡು ಬರೋಣ ಅಂತ ಹೋಗ್ತಾ ಇರೋದು ಅಷ್ಟೇ. ಸೊ ಅಲ್ಲಿ ಹೋದ್ಮೇಲೆ ಪಾಪು ಹೇಗಿರ್ತಾಳೆ ಏನು ಎತ್ತ ಅಂತ ವ್ಲಾಗ್ ಮಾಡಿ ಹಾಕ್ತೀನಿ. ಆ್ಯಂಡ್ ಇವತ್ತಿನ ಜರ್ನಿ ಹೇಗಿರುತ್ತೆ ಅಂತ ಕೂಡ ನಿಮಗೆಲ್ಲರಿಗೂ ತೋರಿಸ್ತೀನಿ. ಸೊ ಹೀಗೆ ನನ್ನ ವೀಡಿಯೋನ ಕಂಟಿನ್ಯೂ ನನ್ನ ವೀಡಿಯೋ ನೋಡೋದನ್ನ ಕಂಟಿನ್ಯೂ ಮಾಡಿ ಗೈಸ್, ಅಷ್ಟೇ.
ಆ್ಯಂಡ್ ಇನ್ನೊಂದೇನೆಂದರೆ ಪಾಪು ಮಲಗಿದಾಳೆ ಇವಾಗ. ಅವಳು ಎದ್ಮೇಲೆ ಮಮ್ಮಿ ಬರ್ತಾರೆ. ಬಂದ ಮೇಲೆ ನಾವೆಲ್ಲ ಹೊರಡಬೇಕು. ಸೊ ಯಾ, ಊಟ ಎಲ್ಲ ಆಯಿತು. ಒಂಥರ ಎಕ್ಸೈಟ್ಮೆಂಟ್ ಅಜ್ಜಿ ಮನೆಗೆ ಹೋಗೋಕ್ಕೆ. ಆಲ್ಮೋಸ್ಟ್ ಒಂದು 6 ಮಂತ್ಸ್ ಆಯಿತು ಹೋಗಿ. ನಂದು ಸೀಮಂತ ಮುಗಿಸ್ಕೊಂಡು ಅಲ್ಲಿಗೆ ಹೋಗಿದ್ದು ನಾನು ಡೈರೆಕ್ಟಾಗಿ. ಸೊ ಅಲ್ಲಿಂದ ಬಂತು ಅಂದರೆ ಸೀಮಂತ ಆದಮೇಲೂ ಹೋಗಿದ್ನಾ? ಹಾಂ, ಹಬ್ಬಕ್ಕೇನೋ ಹೋಗಿದ್ದೆ. ಅದು ಬಿಟ್ಟರೆ ಇವಾಗಲೇ ಹೋಗ್ತಿರೋದು. ಒಂದು 6 ಮಂತ್ಸ್ ಆಯಿತು ಹೋಗಿ. So I am excited. So yeah, ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ಅಜ್ಜಿ ಮನೆ ತೋರಿಸ್ತೀನಿ ಗೈಸ್. ಸೊ ಗೈಸ್, ಪಾಪು ಕೂಡ ಎದ್ಲು. ಅವಳ ಫುಲ್ ಪ್ಯಾಕ್ ಅಂದರೆ ಫುಲ್ ಜಂಪ್ ಸೂಟ್ ಥರ ಹಾಕ್ಬಿಟ್ಟಿದ್ದೀನಿ. ಸೊ ಹೊರಡೋದೆ. ಈ ಬೋ ನಾನು ಫಸ್ಟ್ ಕ್ರೈಯಲ್ಲಿ ತೊಗೊಂಡಿದ್ದು. ಎಷ್ಟು ಚೆನ್ನಾಗಿದೆ ಅಲ್ಲ, ಒಂಥರ ಕ್ಯೂಟಾಗಿ ಕಾಣ್ತಿದೆ ಅಲ್ಲ, ಕ್ಯೂಟಾಗಿ. ಹೆಣ್ಮಕ್ಳಿದ್ರೆ ನೋಡಿ ಈ ಥರ ಎಲ್ಲನೂ ಹಾಕ್ಬೋದು, ಚೆನ್ನಾಗಿರುತ್ತೆ. So bags, oh my god. ಎಲ್ಲೋ ಒಂದು ವರ್ಷ ಟ್ರಿಪ್ ಹೋಗ್ತಾ ಇದೀವಿ ಅನ್ನೋ ಥರ ಪ್ಯಾಕ್ ಮಾಡ್ಕೊಂಡಿದ್ದೀವಿ ಮೇಡಮ್ಗೋಸ್ಕರ, ಎಲ್ಲ ಮೇಡಮ್ಗೋಸ್ಕರ. ಓ ಮಮ್ಮಿ, ನಾನು ಇನ್ನೂ ಅದು ಸ್ವಿಂಗ್ದು ಎತ್ಕೊಂಡಿಲ್ಲ. ಓಕೆ, ಸೊ ಅದನ್ನು ಎತ್ಕೊಳ್ಬೇಕು. ಎಲ್ಲಿ ಗುಡ್ಡು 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 ಮುದ್ದು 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 ಮುದ್ದು.
ಹಾ ಮಧು,
ಇದ್ರ ಮೇಲೆ ಕೂಡ್ಸ್ಬಿಟ್ಟಿದ್ದೀನಿ. ಹಲೋ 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 ಹಲೋ, ಮುತ್ತಜ್ಜಿ ಮನೆಗೆ ಹೋಗ್ತೀಯಾ? ಮುತ್ತಜ್ಜಿ ಮನೆಗೆ ಹೇಳು. ಈಗ ತಾನೇ ಹ್ಞೂ ಅಂದೆ ತಾನೇ ತಾನೇ? ಹ್ಞೂ.
ಮುತ್ತಜ್ಜಿ ಮನೆಗೆ ಹೋಗ್ತೀಯ? ಮನೆ ಸಿನಿಮಾ ಮುತ್ತಜ್ಜಿ ಮನೆಗೆ ಹೋಗ್ತೀಯಾ? ಚಿಕ್ಕು ಚಿಕ್ಕು ಮನೆಗೆ.
ಫೈನಲಿ ಅಜ್ಜಿ ಮನೆ ರೀಚ್ ಆದ್ವಿ. ಸ್ವಲ್ಪ ಹೊತ್ತು ಹೋಗ್ತಾ ಇದ್ದೀವಿ. ಮೇ ಬಿ ಅಜ್ಜಿ ಆರತಿ ಮಾಡಿ ಕರ್ಕೊಂತಾರೆ ಅನ್ಸುತ್ತೆ ಅಲ್ಲ ಮಗನೇ? ಸೊ ಓಯ್, ಇಲ್ಲಿ ಬಂದ್ಬಿಟ್ಟಿದ್ಯಾ ಅಜ್ಜಿ ಮನೆಗೆ? ಹಲೋ, ಇಲ್ಲಿ ನೋಡಿ, ಇಲ್ಲಿ ಅಜ್ಜಿ ಮನೆಗೆ. ಅಯ್ಯೋ ಅಯ್ಯೋ ಅಯ್ಯೋ, ನೋಡಿ ಗೈಸ್ ಎಷ್ಟೊಂದು
ನಾವು ನೆಂಟ್ರಲ್ಲ ಆಂಟಿ, ಮನೆಯವರು. ಹಾ, ಚೆನ್ನಾಗಿದ್ದೀವಿ.
ಹ್ಞೂ ಲೇ ತೆಗಿಯ.
ದುಡ್ಡು ಹಾಕ್ಬೇಕು.
ನನಗೆ ಅವಳಿಗೆ ಇಬ್ಬರು ಸೇರ್ತಾನೆ ಮಾಡಿದ್ದ.
ಉಯ್ಯ ನೀರು
ದಾಟು.
ನೀರು ಹಾಕು. ಖಾಲಿ.
ಗೈಸ್, ಈ ಅಮ್ಮ ಏನೇನು ಆಟಗಳು ಆಡ್ತಾರೆ ಅಂದ್ರೆ ಗೈಸ್.
ಖಾಲಿ ಹಾಕು.
ಚಪ್ಪಲಿ ಚಪ್ಪಲಿ ಬಿಸ್ತೀನಿ ತಡಿ.
ಹಾಕು ಹಂಗೆ, ಏನಾಗಲ್ಲ.
ಏ, ಹಂಗೆ ಹಾಕ್ಬಾರ್ದು.
ಚಪ್ಪಲಿನೂ ತೊಳೆದು ಬಿಡು.
ತಣ್ಣಗಿರೋ ನೀರು ಕೊಟ್ಟಿದ್ಯಲ್ಲ.
ಬಾಂಟಿಗೆ. ಯಾರ ಮನೆಗೆ ಬಂದಿದ್ಯಾ? ಯಾರ ಮನೆಗೆ ಬಂದಿದ್ಯಾ ಶಮ್ಮು? ಓಯ್, ಯಾರ ಮನೆಗೆ ಬಂದಿದ್ಯಾ?
ಅದು ಈ ಫ್ಯಾನ್ಗೆ ಹಾಕ್ಬಿಡು.
ನೋಡು, ಹುಷಾರು, ನೀನು ಫ್ಯಾನ್ಗೇನು ಹಾಕ್ಬಾರ್ದು.
ಫ್ಯಾನ್ ಹಾಕ್ಬಾರ್ದು.
ಏನು ಮಾಡ್ತಾ ಇದ್ದೀರಾ ಗೈಸ್?
ಅಲ್ಲೇ ಕಿಟಕಿ ಅಲ್ಲಿಗೆ ಬಂದಿದ್ಯಾ? ಹಾಂ, ಅಲ್ಲಿ ಬಂದಿದ್ಯಾ? ಆಹಾ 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 ಆಹಾ. ಅಯ್ಯ, ಅಲ್ಲೋಡಲ್ಲಿ ತಿರುಗಿಸ್ತಾರೆ ಅದನ್ನ. ಎಲ್ಲಿಗೆ ಬಂದಿದ್ಯಾ? ಅಜ್ಜಿ ಮನೆಗೆ? ಹಾ?
ಮುತ್ತಜ್ಜಿ ಮನೆಗೆ.
ಅಜ್ಜಿ ಮನೆಗೆ ಬಂದ? ಇಲ್ಲಿ ನೋಡಿ, ಇಲ್ಲಿ ಚಿನ್ನ. ಹಲೋ, ಅಜ್ಜಿ ಮನೆಗೆ ಬಂದ? ಅಜ್ಜಿ ಮನೆಗೆ? ಹಾಂ, ಅಜ್ಜಿ ಮನೆಗೆ ಬಂದ? ಅಜ್ಜಿ ಮನೆಗೆ. ಸರಿ.
ಸೊ ಗೈಸ್, ಇವಾಗ ಮೇಡಮ್ಗೆ ಮಲ್ಗಕ್ಕೆ ಅಂತ ಅಂದ್ಬಿಟ್ಟು ಜೋಳಿಗೆ ಹಾಕೋಕ್ಕೆ ನೋಡ್ತಾ ಇದ್ದೀವಿ. ಸೊ ಈ ಕಿಟಕಿಗೆ ತಂದಿದ್ದಿದ್ರೆ ಹಾಕ್ಬೋದಿತ್ತು ಅನ್ಸುತ್ತೆ, ಬಟ್ ಬಟ್ ನಾವು ಎತ್ಕೊಂಡ್ ಬರ್ಲಿಲ್ಲ.
ಅದನ್ನೇ.
ಇದು ಸ್ಟ್ರಾಂಗ್ ಐತಮ್ಮ, ಸ್ಟ್ರಾಂಗ್.
ಸ್ಟ್ರಾಂಗ್ ಇಲ್ವದು.
ಅದು ಹೆಂಗೋ ಎಲ್ಲ ತೆಗೆದ್ಬಿಟ್ಟಿದ್ದೆ ನಾನು, ಎತ್ಕೊಂಡ್ ಬರ್ಬೇಕಾಗಿತ್ತು. ಹೋಗ್ಲಿ ಬಿಡು, ಏನ್ ಮಾಡಕ್ಕಾಗಲ್ಲ. ಈಗ ಅಲ್ಲಿಗೆ ಹಾಕುವ, ನೋಡೋಣ ಅವಳು ಮಲಗ್ತಾಳ ಇಲ್ವಾ ಅಂತ. ಓ, ನಮ್ಮ ಅಜ್ಜಿನೇ ಹತ್ಬಿಟ್ರತ್ತ.
ಇದ್ರೊಳಗೆ ಹಾಕದ?
ಅದ್ರೊಳಗಲ್ಲಮ್ಮ.
ತೆಗಿ ತೆಗಿ ತೆಗಿ.
ಓ, ಅದ್ರೊಳಗೆ ಹಾಕ್ಬಿಟ್ರೆ ಆಗಿತ್ತದ.
ಗಂಟು ತೆಗಿ.
ಎಲ್ಲಿಗೆ ಹಾಕ್ತೀಯಮ್ಮ ಅದನ್ನ?
ಅದಕ್ಕೆ ಸುತ್ತಬೇಕು ನಾವು ಫ್ಯಾನಿಗೆ ಒಂದ್ ರೌಂಡ್ ಸುತ್ತಿ ಆಮೇಲೆ ಈಚೆ ಬರ್ಬೇಕು.
ಸುತ್ತದಲ್ಲ, ಅಲ್ಲಿ ಮೇಲ್ಗಡೆ ಫ್ಯಾನ್ಗೆ ಇದಿಲ್ವಾ, ಹುಕ್ಕಿಲ್ವಾ ಅಲ್ಲಿ?
ವೈರ್ ಇಲ್ವಾ ಅಲ್ಲಿ?
ವೈರ್ ಇದ್ರೇನು?
ಹಾ ಹಾ ಹಾ.
ಅಲ್ಲ, ಇದು ಇದ್ರ ಮೇಲೆ ಹಾಕಿದ್ರೆ ಸಾಕು ಕಣಮ್ಮ.
ಒಳಗೈತದು. ಒಳಗೈತದು. ಹಾ.
ಇದು
ಆ ಕಡೆ ಹಾಕ್ಬಿಡಿ, ಈ ಕಡೆ ಎಳ್ಕೊಳ ಮತ್ತೆ ತೆಗಿಯಮ್ಮ ಇದು.
ಇದು ಫ್ಯಾನ್ ತಡೀತದಮ್ಮ?
ತಡಿಯುತ್ತೆ ತಡಿಯುತ್ತೆ.
ತಾಡಿದ್ದೀರಿ ನಮ್ಮಲ್ಲಿ.
20 ಕೆಜಿ ಅವಳ ನಿನ್ ಮಗಳ.
ನೋಡಿ ಗೈಸ್, ಬಾಡಿ ಶೇಮಿಂಗ್ ಮಾಡ್ತಾ ಇದ್ದಾರೆ. ಬಾಡಿ ಅಲ್ಲ, ಆ ಮಗುಗೆ ವೆಯ್ಟ್ ಬಾಡಿ ಶೇಮಿಂಗ್ ಮಾಡ್ತಾ ಇದ್ದಾರೆ, 20 ಕೆಜಿ ಇದ್ದಾಳ ನಿನ್ ಮಗಳು ಅಂತ.
ಈಗ ನಿನ್ ಬಲಗೈ ಇಟ್ಟಲ್ಲ ಅಲ್ಲಿಗೆ.
ಹ್ಞೂ, ಹಂಗೆ.
ಸೊ ಹಾಕಿದ್ಮೇಲೆ ತೋರಿಸ್ತೀನಿ guys.
ಎಳ್ಕೊ ಇದೊಂದು.
So guys, finally ready ಆಯಿತು. ಇದೊಂದು ಮಾತ್ರ ಎತ್ಕೊಂಡಿದ್ದೆ ನಾನು, ಅವಳಿಗೆ ತೂಗಕ್ಕೆ ಬೇಕು ಅಂತ.
ಮನೆಗೆ.
ಬಾಯ್ಲಿ ಲವ್, ಕರ್ಕೊಬರಮ್ಮ ಇಲ್ಲಿ.
ಮುತ್ತಜ್ಜಿ ಮನೆಗೆ ಬಂದಿದ್ಯಾ?
ಬೈಲಿ, ನಿಂಗೇನೋ ಒಂದು ತೋರಿಸ್ತೀನಿ, ಬೈಲಿ ಬೈಲಿ. ಅಲ್ಲೋಡೋದು ತಾತ, ಅದು ನಮ್ಮ ತಾತ.
ತಾತ ತಾತ ಕೈ ಮುಗಿ ಮನೆ, ತಾತನ ಕೈ ಮುಗಿ.
ತಾತ ಕೈ ಮುಗಿ.
ಮುತ್ತಾತ ಮುತ್ತಾತ.
ಮುತ್ತಾತ ಅಲ್ಲೋಡು, ಅಲ್ಲೋಡಲ್ಲಿ ಮುತ್ತಾತ. ಗುರ್ರಂದ್ರೆ ಸಾಕು, ನೀನು ಉಚ್ಚೈಕೋಬೇಕು ಪ್ಯಾಂಟಲ್ಲಿ. ಸೊ ಗೈಸ್, ನಮ್ಮ ಅಜ್ಜಿ ಏನಿದು ಮುಲ್ಲಂಗಿ ಸಾರು ಮುದ್ದೆ ಮಾಡಿದ್ದಾರೆ. ಹೊಟ್ಟೆ ಸಿಕ್ಕಾಪಟ್ಟೆ ಹಸಿತಾ ಇದೆ. ಹಾ, ಏನಂದೆ ಏನಂದೆ ಏನಂದೆ?
ವಡೆ.
ವಡೆ.
ಬಜ್ಜಿನ ವಡೆನ?
ಇವಾಗ ಊಟಕ್ಕೆ ಕೂತ ಮೇಲೆ ಅದು ಬರೋದಿನ್ನ ಎಷ್ಟೊತ್ತಾಗುತ್ತೆ?
ಏನು ಹಿಂಗೆ ಹೋಗಿ ಹಿಂಗೆ ಮತ್ತೆ
ಅವಾಗಲೇ ಮಾಡಿ ತರಿಸ್ಬೇಕು ತಾನೆ. ನಾನು ಇವಾಗ ಕೇಳಿದ್ಮೇಲೆ ಹೇಳ್ತವ್ರೆ.
ತರ್ತೀವಿನ.
ಸೊ ಊಟ ಮಾಡಿ ಆಮೇಲೆ ಸಿಗ್ತೀನಿ ಗೈಸ್.
ಹೋಗ್ತಾರ ಮತ್ತೆ.
ಸೊ ಗೈಸ್, ಇವತ್ತು ಬೆಳಗ್ಗೆ ಟಿಫನ್ ದೋಸೆ ಆ್ಯಂಡ್ ನಮ್ಮ ಸಾಹೇಬ್ರು ಕೂಡ ಬಂದರು. ಹಲೋ.
ಆಫ್ ಮಾಡ್ಬಿಡು ಸ್ಟವ್ನ.
ಗೈಸ್, ನಿನ್ನೆ ರಾತ್ರಿ ಅಂತೂ ಸರಿಯಾಗಿ ಮಲಗಲೇ ಇಲ್ಲ ಹೇಳು. ಅಂದರೆ ಹೊಸ ಜಾಗ ಅಂತ ಏನಲ್ಲ, ಅದು ಒಳಗೆ ಜೋಳಿಗೆ ಸರಿ ಹೋಗಲಿಲ್ಲ. ಅದನ್ನು ಮೇಲ್ಗಡೆ ನೋಡಿ ನೋಡಿ ಅದು ಅಲ್ಲಾಡ್ತಾ ಇರುತ್ತಲ್ಲ, ಅದು ನೋಡಿ ನೋಡಿ ಓಹೋ ಓಹೋ ಅಂತ ನಗ್ತಾ ಇದ್ಲು. ಮಲಗಲೇ ಇಲ್ಲ. ಆಮೇಲೆ ಪಕ್ಕದಲ್ಲಿ ಹಾಕೊಂಡು ಮಲಗಿಸ್ಕೊಂಡೆ. ಏನು ಅಳೋದೆಲ್ಲ ಏನೋ ಮಾಡಲಿಲ್ಲ, ಬಟ್ ಅದು ಅವಳಿಗೆ ಸೆಟ್ ಆಗ್ತಿಲ್ಲ. ನಾಳೆ ಮಮ್ಮಿ ಹೋಗ್ತಾರೆ, ಅದನ್ನು ತೊಗೊಂಬರ್ತಾರೆ. ಸೊ ನೋಡ್ಬೇಕು ಇವತ್ತು ರಾತ್ರಿ ಅದು ಹೆಂಗೆ ಮಾಡ್ತಾಳೋ ಗೊತ್ತಿಲ್ಲ. ಇವತ್ತು ರಾತ್ರಿನೂ ಪಕ್ಕದಲ್ಲೇ ಹಾಕೊಬೇಕು ಅಷ್ಟೇನೆ.
ಎಲ್ಲ ಹಾಕ್ತೀರ ಅದನ್ನ?
ಹಾಂ, ಅಲ್ಲಿ ಕಿಟಕಿ ಇದೆಯಲ್ಲ, ಅಲ್ಗೆ ಹಾಕ್ತೀವಿ.
ಓಪನ್ ಮಾಡ್ಬೇಕಾಗುತ್ತೆ ಕಿಟಕಿ.
ಹ್ಞೂ, ಈ ಕಡೆಯಿಂದಲ್ಲ ಓಪನ್, ಒಳಗಿಂದ ಆ ಕಡೆಯಿಂದ ನಾನು
ಓಪನ್ನೇ ಗೊತ್ತು, ಸೊಳ್ಳೆ ಬರಲ್ವಾ?
ಆ ಕಡೆ ಮೆಶ್ ಹಾಕಿದಾರಲ್ಲ. ಹಲೋ, ಏನು
ಹಾಕಿ
ಬ್ರೋ, ಏನು ಅನ್ಕೊಂಡ್ಬಿಟ್ಟಿದ್ದೀರಾ?
ಅನ್ಕೊಂಡಿದ್ಯಪ್ಪ ನಮ್ಮ ಅಜ್ಜಿನ? ನಮ್ಮ ಅಜ್ಜಿನ ಏನು ಅನ್ಕೊಂಡಿದ್ಯಾ? ಸೊ ಅದನ್ನು ತರಬೇಕು. ಇವತ್ತು ಮಧ್ಯಾಹ್ನ ಮತ್ತೆ ಹೆಂಗೆ ಮಲಗ್ತಾಳೋ ಏನೋ ಗೊತ್ತಿಲ್ಲ.
ಅದ್ಯಾರದು ಫೋಟೋಗೆ?
ನೀವು ಬೇಗ ಕೇಕ್ ಕಟ್ ಮಾಡಿ.
ಈಗ ಮತ್ತೆ ಊಟ ತಿನ್ನಿಸ್ಬೇಕು ಇವಾಗ. ಈಗ ಎದ್ದಿದ್ದಾಳೆ, ತಿನ್ಸೋಣ.
ನನಗೆ ಕೇಕ್
ಸೊ ಇವತ್ತು ಪೊಟ್ಯಾಟೊ ಬೇಯಿಸಿಟ್ಟಿದ್ದಾರೆ. ಹೆಂಗೋ ಆಲೂಗಡ್ಡೆ ಪಲ್ಯ ಮಾಡಿದ್ರು ದೋಸೆಗೆ, ಅದನ್ನೇ ಎತ್ತಿಡು ಅಂತ ಹೇಳಿದ್ದೆ, ಅದನ್ನು ಎತ್ತಿಟ್ಟಿದ್ದಾರೆ. ಅದನ್ನು ಸ್ಮ್ಯಾಶ್ ಮಾಡಿ ಕೊಡಬೇಕು. ಮೇಡಮ್ ಅವ್ರು ಏನು ಮಾಡ್ತಾರೋ ಗೊತ್ತಿಲ್ಲ, ನೋಡೋಣ. ಸೊ ಗೈಸ್, ಏನಾಯ್ತಂದರೆ, ನನ್ನ ಇನ್ಸ್ಟಾಗ್ರಾಮಲ್ಲಿ, ಒಂದು ನಿಮಿಷ ಇರೋ, ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ನೋಡ್ತಾ ಇದ್ದೆ.
ಅಲ್ಲಿ ಕೊಡುವ ಅಮ್ಮನ ಕೈಲಿ, ಮಕ್ಕಳ ಮೇಲೆ ಹಾಕಂತ.
ಅದರಲ್ಲಿ ಇನ್ಸ್ಟಾಮಾರ್ಟು ಇನ್ಸ್ಟಾಮಾರ್ಟ ಜೆಪ್ಟೋ ಅವರು ಆರ್ಡ್ರ್ ಮಾಡಿದ್ರೆ ಫ್ರೀ ಕೇಕ್ ಅಥವಾ ಕುಕ್ಕೀಸ್ ಏನೋ ಕಳಿಸ್ತಾರೆ ಅಂತ ಇತ್ತು.
ಹಾ, ಇನ್ಸ್ಟಾಮಾರ್ಟ್.
ಆರ್ಡ್ರ್ ಮಾಡಿದ್ವಿ. ಒಂದು 500ವರೆಗೂ ಮಾಡಿದ್ದಲ್ಲಮ್ಮ.
ಹ್ಮ್.
ಹ್ಞೂ 500ವರೆಗೂ ಮಾಡಿದ್ವಿ. ಯಾವ ಕುಕ್ಕೀಸು ಬರಲಿಲ್ಲ, ಯಾವ ಕೇಕು ಬರಲಿಲ್ಲ. ಅದಕ್ಕೆ ನಾವೇ ಬುಕ್ ಮಾಡಿಕೊಂಡು ಪ್ಲಮ್ ಕೇಕ್ ತಿಂತಾ ಇದ್ದೀವಿ. ಸಕ್ಕದಾಗಿದೆ ಪ್ಲಮ್ ಕೇಕ್, ಬ್ರಿಟಾನಿಯಾದಲ್ಲ, ಸೂಪರ್ ಆಗಿದೆ. ಆ್ಯಂಡ್
ಆ ಥರ ಎಲ್ಲ ಇದು ಮಾಡ್ಕೋಬೇಕು ಅಂದ್ರೆ ಇದ್ರಲ್ಲಿ ಮಾಡ್ಕೊಬಿಟ್ರೆ ಬೆಸ್ಟು. ಯಾವ್ದಲ್ಲಿ? ಅಮೆಝಾನ್ ಬಂದ್ಬಿಡುತ್ತೆ ಬೇಗ.
ಬರ್ತಾ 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 ಸಣ್ಣ ಆಯ್ತಾ ಇದ್ದೀನಿ.
ನಮ್ಮ ಅಜ್ಜಿಯೊಂದು.
ಇಲ್ಲೆಲ್ಲ 10 ನಿಮಿಷಕ್ಕೆಲ್ಲ ಬರುತ್ತೆ. ಅಮೆಝಾನ್ ಯಾವುದು ಅದರಲ್ಲಿ ಮಿನಿಟ್ಸ್ 10 ಮಿನಿಟ್ಸ್ ಅಂತ ಬರುತ್ತೆ. ಅದರಲ್ಲೂ ಮಿನಿಟ್ಸು ಅದರಲ್ಲೂ ಚೆನ್ನಾಗಿದೆ.
ಸಕ್ಕತ್ತಾಗಿದೆ.
ಏ ಕಳ್ಳಿ.
ಏನು ಹೇಳು?
ಹಾಲು ಕುಡ್ದ, ಹಾಲು ಕುಡ್ದ, ಹಾಲು ಕುಡ್ದ, ಕೇಕ್ ತಿಂದ, ಕೇಕ್ ತಿಂದ, ಕೇಕು ಕೇಕು. ಸ್ನಾನ ಮಾಡ್ದ, ಸ್ನಾನ ಜಿ ಜಿ ಉಯ್ಕೊಂಡ.
ಮೂಡಿಲ್ಲ.
ಅವಳು ತಲೆ ಆಡ್ಸಿದ್ದೆ ಆಡ್ಸಿದ್ದು ಸ್ಟಾರ್ಟ್ ಮಾಡಿದ್ದು. ನಮ್ಮನೇಲಂತೂ ಪ್ರತಿಯೊಂದಕ್ಕೂ ಅದನ್ನೇ ಮಾಡ್ತಾರೆ. ಯಾರನ್ನ ಬಂದರೂ ಸಾಕು, ತಿಂದ, ಮಾಡ್ದ, ಮಲಗಿದ್ದ, ಅವಳು ಹೂ ಅನ್ನಕ್ಕೋ ಸೈ, ಇವ್ರು ಅನ್ನಕ್ಕೋ ಸೈ, ಬರೀ ಇದೆ.
ಅದೇ ಅಲ್ವಾ? ಹೆಂಗ್ ಹೇಳ್ತಾಳೆ ನಿಮ್ಮಮ್ಮ ಅಲ್ವಾ? ಹಾಂ.
ಸೊ ಗೈಸ್, ಆ್ಯಕ್ಚುಲಿ ಸಾಯಂಕಾಲ ಒಂದು ನಿಮಿಷ ಸುಮ್ಮನೆ ಎಲ್ಲನ ತಿನ್ನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಎಲ್ಲಿಗೆ ಹೋಗ್ತೀವಿ ಅಂತ ಗೊತ್ತಿಲ್ಲ. ಇದು ಒಂದು ಸಣ್ಣ ವ್ಲಾಗ್ ಆಗಿತ್ತು, ಅಲ್ಲಿಂದ ಬರೋದು ಅಜ್ಜಿ ಮನೆಗೆ. ಆ್ಯಂಡ್ ಇಲ್ಲಿ ಹೆಂಗಿರ್ತಾಳೆ ಏನು ಎತ್ತ ಅಂತ ನಾನು ಮುಂದೆ ಹೋಗ್ತಾ ತೋರಿಸ್ತೀನಿ ನಿಮಗೆ. I think adjust ಆಗ್ತಾಳೆ, because ಯಾಕಂದರೆ ನಮ್ಮ ಅತ್ತೆ ಮನೇಲೂ ಅಷ್ಟೇ, ಹೊಸ ಜಾಗ ಅಂತ ಅವಳು ಅಳೋದು ಆ ಥರದ್ದೆಲ್ಲ ಏನೂ ಮಾಡಲಿಲ್ಲ. ಮಾಮೂಲು ಅವಳೇನು ಇದ್ದಾಗ ಹೆಂಗೆ ಅಳ್ತಿದ್ಲೋ ಅದೇ ಥರನೇ ಇಲ್ಲೂ ಹಾಗೆ ಮಾಡ್ತಾಳೆ ನನ್ನ ಪ್ರಕಾರ. ಸೊ ಅದು ಜೋಳಿಗೆ ಒಂದು ಸರಿ ಹೋಗಲಿಲ್ಲ. ಮಮ್ಮಿ ಹೋದಾಗ ತೊಗೊಂಬರ್ತೀನಿ ಅಂತ ಹೇಳಿದ್ದಾರೆ. ಸೊ ನೋಡಬೇಕು. ಸೊ ಅದು ಗೈಸ್ ಜೋಳಿಗೆ ಅಲ್ವಂತೆ, ಜೋಲಿ ಜೋಲಿ ಅಂತೆ. ಸೊ ಯಾ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ನಿಮ್ಮೆಲ್ಲರಿಗೂ ಇಷ್ಟ ಆಗ್ತಿದೆ ಅಂತ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಸೊ that ನನ್ನೆಲ್ಲ ವೀಡಿಯೋಸ್ ನಿಮಗೆ ಫಸ್ಟ್ ಬರುತ್ತೆ ಅಂತ ಹೇಳ್ತಾ, thank you so much watching guys, bye.
Bunch.